ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಮಹಾದೇವಿಯವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಇಂತಿದೆ: ಉದಯಾಸ್ತಮಾನವೆಂಬೆರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ಶಿವನ ನೆನೆಯಿರೆ ಶಿವನ ನೆನೆಯಿರೆ ಈ ಜನ್ಮ ಬಳಿಕಿಲ್ಲ. ಚನ್ನಮಲ್ಲಿಕಾರ್ಜುನ ದೇವರ ದೇವನ ನೆನೆದು ಪಂಚಮಹಾಪಾತಕರೆಲ್ಲರೂ ಮುಕ್ತಿ ಪಡೆದರಂದು. ಸೂರ್ಯೋದಯ ಸೂರ್ಯಾಸ್ತ ನಿರಂತರವಾಗಿ ಪ್ರಕೃತಿಯಲ್ಲಿ ನಡೆಯುವ ಕ್ರಿಯೆಗಳು. ಇವುಗಳನ್ನು ಬದಲು ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಚನ್ನಮಲ್ಲಿಕಾರ್ಜುನನು ತುಂಬಾ ಜಾಣ. ಅವನ ಆಶಯದಂತೆಯೇ ಎಲ್ಲವೂ ನಡೆದು ಹೋಗುತ್ತದೆ. ಇವನೊಬ್ಬ ಒಳ್ಳೆಯ ವ್ಯಾಪಾರಿ. ಅವನು ನಮಗೆ ತಿಳಿಯದಂತೆ ನಮ್ಮ ದಿನನಿತ್ಯದ ಉದಯಾಸ್ತಮಾನದ ಸಾಧನೆಗಳನ್ನೆಲ್ಲ ಸರಿಯಾಗಿಯೇ ಅಳೆಯುತ್ತಿದ್ದಾನೆ. ಕೊಟ್ಟ ಆಯುಷ್ಯದ ರಾಶಿಯಲ್ಲಿ ಗಟ್ಟಿಯೆಷ್ಟು ಜೊಳ್ಳೆಷ್ಟು ಎಂಬುದನ್ನು ಅವನಲ್ಲದೆ ಬೇರೆ ಯಾರೂ ತಿಳಿಯರು. ಒಳ್ಳೆಯತನ ಕೆಟ್ಟತನಗಳೊಂದಿಗೆ ಆಯುಷ್ಯ ತೀರಿದ ಮೇಲೆ ಬರುವ ಮರಣಕ್ಕಿಂತ ಮುಂಚೆಯೇ ಶಿವನನ್ನ ಸ್ಮರಿಸಬೇಕು ಎನ್ನುತ್ತಾರೆ ಬಸವಣ್ಣ. ಹೊತ್ತು ಹೋಗದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಲಿಂಗವನ್ನ ಪೂಜಿಸಬೇಕು ಎಂದ ಹಾಗೆ ಹೀಗೆ ಶಿವನಾಮ ಪಠಣ ಸದಾ ಶಿವನನ್ನ ನೆನೆಯುತ್ತಿದ್ದರೆ ಇದೇ ಜನ್ಮ ಕಡೆಯಾಗುತ್ತದೆ. ಚನ್ನಮಲ್ಲಿಕಾರ್ಜುನನನ್ನ ನೆನೆಯುವ ಮೂಲಕ ಪಂಚಮಹಾಪಾತಕಗಳನ್ನ ಮಾಡಿದ ಪಂಚಮಹಾಪಾತಿಗಳು ಮುಕ್ತಿಯನ್ನ ಪಡೆದರು ಎನ್ನುತ್ತಾರೆ. ಶಿವನಾಮ ಸ್ಮರಣೆಯಲ್ಲಿ ಇಂತಹ ಅಗಾಧವಾದ ಶಕ್ತಿ ಇದೆ ಎಂಬುದನ್ನು ಎಲ್ಲರೂ ಅರಿಯಬೇಕು ಎಂದು ವಚನದ ಮುಖಾಂತರ ಮಹಾದೇವಿ ಅಕ್ಕನವರು ನಮಗೆ ತಿಳಿಸ್ತಾ ಇದ್ದಾರೆ. ಉದಯಾಸ್ತಮಾನವೆಂಬೆರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ಶಿವನ ನೆನೆಯಿರೆ ಶಿವನ ನೆನೆಯಿರೆ ಈ ಜನ್ಮ ಬಳಿಕಿಲ್ಲ. ಚನ್ನಮಲ್ಲಿಕಾರ್ಜುನ ದೇವರ ದೇವನ ನೆನೆದು ಪಂಚಮಹಾಪಾತಕರೆಲ್ಲರೂ ಮುಕ್ತಿ ಪಡೆದರಂದು. ಪಂಚಮಹಾಪಾತಕರೆಲ್ಲರೂ ಮುಕ್ತಿ ಪಡೆದರಂದು. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.